ಪ್ರತಿ ದಿವಸ ವೆಯ್ಟ್ ಲಾಸ್ ಮಾಡಬೇಕು ಅಂದಾಗ ಬೆಳಿಗ್ಗೆಗೆ ನಮಗೆ ನಾವೇ ಮಾಡ್ಕೊಳ್ಳೋಂಥ ಮೊದಲನೇ ಪ್ರಾಮಿಸ್ ಏನು? ಇವತ್ತು ನಾನು ಹೆಲ್ದಿಯಾಗಿ ಊಟ ಮಾಡ್ತೀನಿ, ಯಾವುದೇ ಥರದ ಜಂಕ್ ಫುಡ್ ಆಗಲಿ ಅಥವಾ ಅನ್ಹೆಲ್ದಿ ಫುಡ್ ಆಗಲಿ ತೊಗೊಳ್ಳೋದಿಲ್ಲ, ಖಂಡಿತ ನಾನು ಇವತ್ತಿನ ಒಂದು ಡಯಟ್ನ ಫಾಲೋ ಮಾಡೇ ಮಾಡ್ತೀನಿ ಅಂತ. ಆದರೆ ಸಾಯಂಕಾಲ ಅಥವಾ ರಾತ್ರಿ ಆಗೋ ಅಷ್ಟೊತ್ತಿಗೆ ನಿಮ್ಮಲ್ಲಿ ಎಷ್ಟು ಜನ ಈ ಪ್ರಾಮಿಸ್ನ ಬ್ರೇಕ್ ಮಾಡ್ದಿರ ಫಾಲೋ ಮಾಡ್ತೀರಾ? ಬಹಳಷ್ಟು ಸಲ ಏನಾಗುತ್ತೆ, ಸಾಯಂಕಾಲ ಆಗ್ತಿದ್ದಂಗೆ ಒಂದು ಲೋ ಎನರ್ಜಿಯಿಂದಾಗಲಿ ಅಥವಾ ನೀವು ಬೆಳಿಗ್ಗೆ ತೊಗೊಂಡಿರುವಂಥ ತುಂಬ ಕಡಿಮೆ ಊಟದಿಂದ ತುಂಬ ಹಸಿವು ಜಾಸ್ತಿ ಆಗ್ತಾ ಹೋಗುತ್ತೆ. ರಾತ್ರಿ ಊಟದ ಟೈಮ್ಗೆ ಏನಾಗುತ್ತೆ, ಓಕೆ ನಾನು ಬೆಳಿಗ್ಗೆಯಿಂದ ಡಯಟ್ ಫಾಲೋ ಮಾಡಿದ್ದೀನಲ್ವ, ಸೊ ರಾತ್ರಿ ಒಂದು ಹೊತ್ತು ಊಟ ಮಾಡೋದ್ರಿಂದ ನನಗೆ ವೆಯ್ಟ್ ಲಾಸಲ್ಲಿ ಯಾವುದೇ ಥರದ ಚೇಂಜಸ್ ಆಗೋದಿಲ್ಲ ಅಂತ ಬಹಳಷ್ಟು ಸಲ ನಾವು ತಪ್ಪಾಗಿ ಡಯಟ್ನ ಫಾಲೋ ಮಾಡ್ತೀವಿ. ಕಡಿಮೆ ಊಟ ಮಾಡೋದ್ರಿಂದ ರಾತ್ರಿ ಪೂರ್ತಿ ಅವ್ರಿಗೆ ನಿದ್ದೆ ಬರೋದಿಲ್ಲ, ಹಸಿವು ಆಗ್ತಾನೆ ಇರುತ್ತೆ. ಇದರಿಂದ ಬೆಳಿಗ್ಗೆ ಅವ್ರಿಗೆ ಡಿಮೋಟಿವೇಟ್ ಆಗಿಬಿಟ್ಟು ಓಕೆ ನಾನು ನೆನ್ನೆ ಅಷ್ಟು ಕಷ್ಟಪಟ್ಟರು ಇವತ್ತು ವೆಯ್ಟ್ ಲಾಸ್ ಆಗಿಲ್ಲ ಅಂತ ಅವರು ವೆಯ್ಟ್ ಲಾಸಲ್ಲಿ ಅವರು ಮಾಡ್ತಿರುವಂಥ ತಪ್ಪನ್ನು ತಿದ್ಕೊಳ್ಳೋದ್ರ ಬದಲಿಗೆ ವೆಯ್ಟ್ ಲಾಸ್ ಅನ್ನೋದನ್ನೇ ಬಿಟ್ಬಿಡ್ತಾರೆ. ಸೊ ಈ ತಪ್ಪನ್ನು ನೀವು ಮಾಡ್ತಿದ್ರೆ ನಾನಿವತ್ತು ನಿಮಗೊಂದು ಒಳ್ಳೆಯ ಡಿನ್ನರ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಕ್ಯಾಲರೀಸು ಕಡಿಮೆ ಇರೋದ್ರ ಜೊತೆಗೆ ನಿಮಗೆ ಒಂದು ಒಳ್ಳೆಯ ಪ್ರೋಟೀನ್ನ ಕೊಡುತ್ತೆ. ಅದ್ರ ಜೊತೆಗೆ ನೀವು ಬೆಳಿಗ್ಗೆಯಿಂದ ಮಾಡಿರುವಂಥ ಡಯಟು ವೇಸ್ಟ್ ಆಗ್ತೀರಾ, ನಿಮಗೆ ಒಂದು ಒಳ್ಳೆಯ ಟ್ರಾನ್ಸ್ಫಾರ್ಮೇಷನ್ಗೆ ಬೇಕಾಗಿರುವಂತಹ ಆರೋಗ್ಯಕರವಾದ ಪ್ರೋಟೀನು ಕೂಡ ಇದರಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ನಿಮಗೆ ರಾತ್ರಿ ನಿದ್ದೆ ಕೂಡ ಚೆನ್ನಾಗಿ ಬರುತ್ತೆ, ಮತ್ತು ಬೆಳಿಗ್ಗೆ ಅಷ್ಟೊತ್ತಿಗೆ ನಿಮ್ಮ ವೇಯಿಂಗ್ ಸ್ಕೇಲಲ್ಲಿ ತೂಕ ಕೂಡ ಕಡಿಮೆ ಆಗುತ್ತೆ. ಸೊ ಇಂಥ ಒಂದು ಒಳ್ಳೆಯ ರೆಸಿಪಿನ ನೀವು ಖಂಡಿತ ಟ್ರೈ ಮಾಡಬೇಕು. ಸೊ ಇವತ್ತಿನ ಈ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ.
ಇಲ್ಲಿ ನಾನು ಒಂದು ಮೀಡಿಯಮ್ ಸೈಜ್ ಹೂಕೋಸನ್ನು ಉಪಯೋಗಿಸ್ತಾ ಇದ್ದೀನಿ. ಹೂಕೋಸನ್ನು ಚೆನ್ನಾಗಿ ಬಿಡಿಸ್ಕೊಂಡು ತಣ್ಣೀರಲ್ಲಿ ಒಂದು ಸ್ಪೂನು ಉಪ್ಪು ಹಾಗೆಯೇ ಅರ್ಧ ಸ್ಪೂನು ಅಡುಗೆ ಸೋಡಾ ಹಾಕಿ ಈ ಥರ ಒಂದು ಹದಿನೈದು ನಿಮಿಷ ನೆನೆಸಿಟ್ರೆ ಈ ಹೂಕೋಸಲ್ಲಿರುವಂತಹ ಕೆಮಿಕಲ್ ಅಂದರೆ ರಾಸಾಯನಿಕ ಎಲ್ಲನೂ ಈ ನೀರಲ್ಲಿ ಬರುತ್ತೆ. ಸೊ ಆಮೇಲೆ ಇದನ್ನು ಬಸಿದು ಈ ಥರ ಡ್ರೈ ಮಾಡ್ಕೋಬೇಕು. ಸೊ ಈ ಥರ ಹೂಕೋಸಲ್ಲಿರೋ ನೀರೆಲ್ಲ ಚೆನ್ನಾಗಿ ಹೋದಾಗ ಈ ರೆಸಿಪಿ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಒಂದು ಬಾಣಲಿಗೆ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೋತಾ ಇದ್ದೀನಿ. ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಕೋತಾ ಇದ್ದೀನಿ. ಈ ಥರ ಜೀರಿಗೆ ಹಾಕೋದ್ರಿಂದ ಕೆಲವು ಸತಿ ಹೂಕೋಸನ್ನ ತಿಂದಾಗ ಗ್ಯಾಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅದು ಅವಾಯ್ಡ್ ಆಗುತ್ತೆ. ಸೊ ಜೀರಿಗೆನ ಮರೀದಿರ ಈ ರೆಸಿಪಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ಕರಿಬೇವನ್ನು ಸೇರಿಸ್ತಾ ಇದ್ದೀನಿ. ಈ ಕರಿಬೇವು ಅಷ್ಟೇ ಅಯನ್ ತುಂಬ ಜಾಸ್ತಿ ಇರೋದ್ರಿಂದ ನೀವು ಇನ್ನೂ ಒಂದು ಸ್ವಲ್ಪ ಉಪಯೋಗಿಸ್ಕೊಂಡು ತೊಗೊಳ್ಳೋದ್ರಿಂದ ನಿಮಗೆ ಅಯನ್ ಕೂಡ ಇಂಪ್ರೂವ್ ಆಗುತ್ತೆ. ಈಗ ಇಲ್ಲಿ ಒಂದು ದೊಡ್ಡ ಆನಿಯನ್ನ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಎಣ್ಣೆಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇಲ್ಲಿ ಆನಿಯನ್ನಿಗೆ ಎಷ್ಟು ಚೆನ್ನಾಗಿ ಫ್ರೈ ಆದರೆ ಈ ರೆಸಿಪಿಗೆ ತುಂಬಾ ಟೇಸ್ಟು ಕೊಡುತ್ತೆ. ಸೊ ಇದು ಆನಿಯನ್ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಸೇರಿಸ್ಕೋತಾ ಇದ್ದೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಎರಡು ನಿಮಿಷದವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋದೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ಒಂದು ಮೀಡಿಯಮ್ ಸೈಜು ಟೊಮ್ಯಾಟೊನ ಸಣ್ಣಕ್ಕೆ ಹೆಚ್ಕೊಂಡಿರೋದು ಹಾಕ್ಕೋತಾ ಇದ್ದೀನಿ. ಈ ರೆಸಿಪಿಗೆ ಹೆಚ್ಚು ಟೊಮ್ಯಾಟೊನ ಬಳಸಬಾರ್ದು, ಬಳಸಿದ್ರೆ ಗೊಜ್ಜು ಥರ ಆಗಿಬಿಡುತ್ತೆ. ಸೊ ಸ್ವಲ್ಪ ಕಾಯಿರುವಂಥ ಟೊಮ್ಯಾಟೊನ ಉಪಯೋಗಿಸ್ಕೊಂಡ್ರೆ ಒಳ್ಳೆಯದು. ಮತ್ತು ಒಂದು ಅರ್ಧ ಸ್ಪೂನಷ್ಟು ನಾನು ಅರಿಶಿಣನ ಉಪಯೋಗಿಸಿದ್ದೀನಿ ಇಲ್ಲಿ. ಸೊ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ. ಮಧ್ಯೆ ಮಧ್ಯೆ ಸ್ವಲ್ಪ ಈ ಟೊಮ್ಯಾಟೊನ ಮ್ಯಾಶ್ ಮಾಡ್ಕೋಬೇಕು. ಸೊ ಆಗ ಇದು ರೆಸಿಪಿಗೆ ಒಂದು ಒಳ್ಳೆಯ ಟೇಸ್ಟನ್ನ ಕೂಡ ಕೊಡುತ್ತೆ. ನಾನು ತೋರಿಸ್ತಿರೋ ಈ ರೆಸಿಪಿ ನಿಮಗೆ ಇಷ್ಟ ಆಗ್ತಿದ್ರೆ ಮರಿದಿರಾ ಈ ರೆಸಿಪಿಗೆ ಒಂದು ಲೈಕ್ನ ಮಾಡಿ. ಹಾಗೆಯೇ ನನ್ನ ಚಾನಲಲ್ಲಿ ವೆಯ್ಟ್ ಲಾಸು ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಹಲವಾರು ಇನ್ಫಾರ್ಮೇಷನ್ನು ಮತ್ತು ಆರೋಗ್ಯಕರ ರೆಸಿಪೀಸು ನ ವೀಡಿಯೋಸ್ನ ನೀವು ಇಮಿಡಿಯೇಟಾಗಿ ನೋಡಬೇಕು ಅಂದರೆ ಇಲ್ಲಿ ತೋರಿಸ್ತಾ ಇರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆಯೇ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಟೊಮೆಟೊ ಚೆನ್ನಾಗಿ ಮ್ಯಾಶ್ ಆದಮೇಲೆ ನಾನು ಸೋಯಾ ಚಂಗು ಒಂದು ನೂರು ಗ್ರಾಮಷ್ಟು ಮೊದಲೇ ನೀರಲ್ಲಿ ನೆನೆಸಿ ನೀರನ್ನೆಲ್ಲ ಹಿಂಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇಲ್ಲಿ ಬಳಸ್ತಾ ಇದ್ದೀನಿ. ಈ ಸೋಯಾ ಚಂಗನ್ನು ಉಪಯೋಗಿಸೋದ್ರಿಂದ ನಿಮಗೆ ಒಂದು ಒಳ್ಳೆಯ ಪ್ರೋಟೀನ್ ಸಿಗುತ್ತೆ. ರಾತ್ರಿ ಹೊತ್ತು ನೀವೇನಾದರೂ ಕಾಳು ತೊಗೊಂಡ್ರೆ ಕೆಲವು ಸತಿ ಬ್ಲೋಟಿಂಗ್ ಆಗುತ್ತೆ, ಮತ್ತು ಕೆಲವರಿಗೆ ಬೇಗ ಜೀರ್ಣ ಆಗೋದಿಲ್ಲ. ಬಟ್ ಆದರೆ ಈ ಸೋಯಾ ಚಂಗಲ್ಲಿ ಈ ಪ್ರಾಬ್ಲಮ್ ಎಲ್ಲ ಬರೋದಿಲ್ಲ. ಸೋಯಾ ಚಂಗು ನಿಮಗೆ ಹೊಟ್ಟೆನ ತುಂಬಿಸೋದ್ರ ಜೊತೆಗೆ ಒಳ್ಳೆ ಪ್ರೋಟೀನ ಕೊಡುತ್ತೆ. ಹಾಗೆಯೇ ವೆಯ್ಟ್ ಲಾಸ್ಗಂತೂ ಇದು ತುಂಬಾ ಒಳ್ಳೆಯದು. ಅದರಲ್ಲೂ ನಿಮ್ಮ ಬೆಲ್ಲಿ ಫ್ಯಾಟು ಅಂದರೆ ಹೊಟ್ಟೆಯ ಸುತ್ತಳತೆನ ಕಡಿಮೆ ಮಾಡೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ. ಅದ್ರ ಜೊತೆಗೆ ಹಾರ್ಮೋನ್ನ ಬ್ಯಾಲೆನ್ಸ್ ಮಾಡೋದಕ್ಕೂ ಕೂಡ ತುಂಬಾ ಸಹಾಯ ಮಾಡುತ್ತೆ. ಈಗ ಇದಕ್ಕೆ ನಾವು ಆಗಲೇ ತೊಳೆದು ಡ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆ ಹೂಕೋಸನ್ನು ಸೇರಿಸ್ಕೋತಾ ಇದ್ದೀನಿ. ಸೊ ಹೂಕೋಸನ್ನು ಈ ಥರ ಸೇರಿಸ್ಕೊಂಡ್ಮೇಲೆ ಮಧ್ಯೆ ಮಧ್ಯೆ ಕಲಸಿ ನೀವು ಲೋ ಫ್ಲೇಮಲ್ಲೇ ಈ ರೆಸಿಪಿನ ಮಾಡಬೇಕು. ನೀವು ಹೈ ಫ್ಲೇಮಲ್ಲಿ ಮಾಡಿದ್ರೆ ನಿಮಗೆ ಬೇಗ ತಳ ಹಿಡಿಯೋ ಚಾನ್ಸ್ ಇರುತ್ತೆ ಮತ್ತು ಬೇಗ ಸೀದೋಗುತ್ತೆ. ಸೊ ಆದಷ್ಟು ಲೋ ಫ್ಲೇಮಲ್ಲೇ ಈ ರೆಸಿಪಿನ ನೀವು ಮಾಡ್ಕೊಳ್ಳಿ. ಮತ್ತು ನಿಮಗೇನಾದರೂ ನೀರು ಬೇಕಾಗುತ್ತೆ ಅಂತಂದರೆ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ತಿರುಗಿಸ್ತಾ ಇದನ್ನು ಕುಕ್ ಮಾಡ್ಕೋಬೇಕು. ಇದನ್ನೆಲ್ಲ ಚೆನ್ನಾಗಿ ತಿರುಗಿಸ್ಕೊಂಡ್ಮೇಲೆ ಈ ಥರ ಒಂದು ಲಿಡ್ನ ಕ್ಲೋಸ್ ಮಾಡಿ ಸಣ್ಣ ಉರಿಯಲ್ಲೇ ಇದನ್ನು ಬೇಯೋದಕ್ಕೆ ಬಿಡಬೇಕು. ಇದರಿಂದ ಏನಾಗುತ್ತೆ, ಇದರಲ್ಲಿರುವಂಥ ವಿಟಮಿನ್ಸು ಮತ್ತು ಮಿನರಲ್ಸು ಹಾಗೇನೆ ಇದರಲ್ಲಿ ಉಳ್ಕೊಳ್ಳುತ್ತೆ. ಮಧ್ಯೆ ಮಧ್ಯೆ ಒಂದು ಎರಡು ಮೂರು ನಿಮಿಷಕ್ಕೆ ಒಂದು ಸತಿ ಮುಚ್ಚಳನ ತೆಗೆದು ಕಲಸಿ ಮುಚ್ಚಳನ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ನಿಮಗೇನಾದರೂ ನೀರು ಕಡಿಮೆ ಆಗ್ತಿದೆ ಅಂತಂದರೆ ಮಧ್ಯೆ ಮಧ್ಯೆ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಈ ರೆಸಿಪಿ ನಿಮಗೆ ಒಂದು ಕಪ್ ಅಂದರೆ ಸುಮಾರು ಒಂದು ಇನ್ನೂರು ಗ್ರಾಮಷ್ಟು ನೀವು ಇದನ್ನು ತೊಗೊಂಡ್ರೆ ನಿಮಗೆ ಹತ್ರ ಹತ್ರ ನೂರೈವತ್ತರಿಂದ ನೂರ ಎಪ್ಪತ್ತೈದು ಕಿಲೋ ಕ್ಯಾಲರಿ ಅಷ್ಟೇ ಸಿಗುತ್ತೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ ಕಡಿಮೆ ಇದ್ದು ಪ್ರೋಟೀನು ಮತ್ತು ನಾರಿನ ಅಂಶ ಹೆಚ್ಚಾಗಿರೋದ್ರಿಂದ ನಿಮಗೆ ಹೊಟ್ಟೆ ತುಂಬಿದ ಅನುಭವ ಬೇಗ ಆಗುತ್ತೆ ಮತ್ತು ನಿಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ತುಂಬಾ ಸಹಾಯ ಆಗುತ್ತೆ. ನೀವೇನಾದರೂ ವೆಯ್ಟ್ ಮೇಂಟೈನ್ ಮಾಡ್ತಿದ್ರೆ ಇದ್ರ ಜೊತೆಗೆ ನೀವು ಒಂದು ಚಪಾತಿನ ಕೂಡ ತಗೋಬಹುದು. ಅದೇ ನೀವೇನಾದರೂ ವೆಯ್ಟ್ ಲಾಸ್ ಮಾಡ್ತಿದ್ರೆ ನೀವು ಒಂದು ಕಪ್ಪಷ್ಟು ಅಂದರೆ ಸುಮಾರು ಇನ್ನೂರು ಗ್ರಾಮ್ನಷ್ಟು ತಗೋಬಹುದು. ಇದ್ರ ಜೊತೆಗೆ ನೀವು ಸೂಪ್ ಬೇಕಾದರೂ ತಗೋಬಹುದು, ಆದರೆ ಅದು ಮನೆಯಲ್ಲೇ ಮಾಡಿರಬೇಕು, ಪ್ಯಾಕೆಟ್ ಸೂಪ್ ಆಗಿರಬಾರ್ದು, ಅಥವಾ ಸ್ಯಾಲಡ್ಸ್ ಕೂಡ ತಗೋಬಹುದು. ಈಗ ಇದಕ್ಕೆ ನಾನು ಒಂದು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಈ ಗರಂ ಮಸಾಲ ಮನೇಲೇ ಮಾಡಿರೋದು. ನೆಕ್ಸ್ಟು ಇದಕ್ಕೆ ನಾನು ಒಂದು ಸ್ಪೂನಷ್ಟು ಧನಿಯಾ ಪುಡಿನ ಕೂಡ ಸೇರಿಸ್ಕೋತಾ ಇದ್ದೀನಿ. ಈ ಧನಿಯಾ ಪುಡಿ ಅನ್ನೋದು ಆಪ್ಷನ್ನು, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಬಟ್ ಇದನ್ನು ಹಾಕ್ಕೊಳೋದ್ರಿಂದ ಒಂದು ಒಳ್ಳೆಯ ಫ್ಲೇವರು ಮತ್ತು ಟೇಸ್ಟ್ ಕೂಡ ನಿಮಗೆ ಸಿಗುತ್ತೆ. ಸೊ ಇದನ್ನೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಈ ರೆಸಿಪಿ ನಿಮಗೆ ಇಷ್ಟ ಆಗ್ತಿದ್ರೆ ಮರಿದಿರೋ ಒಂದು ಲೈಕ್ ಮಾಡಿ. ಹಾಗೆಯೇ ನಿಮಗೆ ಸೋಯಾ ಚಂಗು ಮತ್ತು ಹೂಕೋಸಿನ ಕಾಂಬಿನೇಷನ್ ಇಷ್ಟ ಆಗುತ್ತಾ ಇಲ್ವಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಸೋಯಾ ಚಂಗನ್ನು ನೀವು ಹೇಗೆ ಉಪಯೋಗಿಸ್ತೀರಾ ಅನ್ನೋದು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹೀಗೆ ಇದನ್ನು ಮುಚ್ಚಳ ಮುಚ್ಚಿ ಒಂದು ಎರಡು ನಿಮಿಷ ಸಣ್ಣ ಉರಿಯಲ್ಲಿ ಹಾಗೆ ಬಿಡಬೇಕು. ಸೊ ಆವಾಗ ಚೆನ್ನಾಗಿ ಇದು ಒಂದಕ್ಕೊಂದು ಹೊಂದ್ಕೊಂಡು ಚೆನ್ನಾಗಿ ಬೆಂದಿರುತ್ತೆ. ಈಗ ಕೊನೆಯಲ್ಲಿ ನಾವು ನೋಡಿಕೊಂಡು ಖಾರದ ಪುಡಿ ಮತ್ತು ಉಪ್ಪನ್ನು ಉಪಯೋಗಿಸ್ಬೇಕು. ಸೊ ಇಲ್ಲಿ ನಾನು ಒಂದು ಸ್ಪೂನಷ್ಟು ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಖಾರವಾಗಿದ್ದರೆ ಈ ರೆಸಿಪಿಗೆ ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸ್ಪೂನಷ್ಟು ನಾನು ಮನೇಲೇ ಮಾಡಿರುವಂಥ ಖಾರದ ಪುಡಿನ ಉಪಯೋಗಿಸಿದ್ದೀನಿ. ಮತ್ತು ಅರ್ಧ ಸ್ಪೂನಷ್ಟು ನಾನು ಉಪ್ಪನ್ನು ಉಪಯೋಗಿಸಿದ್ದೀನಿ. ಸಿ ವೆಯ್ಟ್ ಲಾಸ್ ಮಾಡುವಾಗ ನೀವು ಡಿನ್ನರಲ್ಲಿ ಆದಷ್ಟು ಉಪ್ಪನ್ನು ಒಂದು ಸ್ವಲ್ಪ ಕಡಿಮೆ ಮಾಡೋದೇ ಒಳ್ಳೆಯದು. ಸೊ ನೀವು ಉಪ್ಪನ್ನು ಜಾಸ್ತಿ ತೊಗೊಂಡಷ್ಟು ಏನಾಗುತ್ತೆ, ನಿಮ್ಮ ಬಾಡಿಯಲ್ಲಿ ವಾಟರ್ ರಿಟೆನ್ಷನ್ ಅನ್ನೋದು ಕೂಡ ಜಾಸ್ತಿ ಆಗುತ್ತೆ. ಸೊ ಇದರಿಂದ ಕೂಡ ನಿಮಗೆ ವೆಯ್ಟಲ್ಲಿ ಹೆಚ್ಚು ಚೇಂಜಸ್ಸು ಕಾಣಿಸೋದಿಲ್ಲ. ಸೊ ಹಾಗಾಗಿ ಪ್ರತಿ ಸಲಿನೂ ನೀವು ರಾತ್ರಿ ಊಟದಲ್ಲಿ ಉಪ್ಪನ್ನು ಎಷ್ಟು ಕಡಿಮೆ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ಕಡಿಮೆ ಮಾಡಿ. ಇಲ್ಲಿ ನಾನು ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋತಾ ಇದ್ದೀನಿ, ಯಾಕೆಂದರೆ ಇದು ಹೂಕೋಸಿನ ಒಂದು ಸ್ವಲ್ಪ ಬೇಯಬೇಕಿತ್ತು, ಹಾಗಾಗಿ ಸೊ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಈ ಥರ ಕಲಸಿ ಇನ್ನೊಂದು ಎರಡು ನಿಮಿಷ ನಾನು ಇದನ್ನು ಮುಚ್ಚಿಡ್ತಾ ಇದ್ದೀನಿ. ಹೀಗೆ ಮಾಡೋದ್ರಿಂದ ಇದು ಬೇಗ ಬೇಯುತ್ತೆ ಮತ್ತು ಫುಲ್ಲು ಇದು ಡ್ರೈ ಆಗುತ್ತೆ. ಸೊ ಈ ಥರ ಡ್ರೈ ಆದಮೇಲೆ ಕೊನೆಯಲ್ಲಿ ಇದಕ್ಕೆ ನಾವು ಕೊಬ್ಬರಿನ ಹಾಕ್ಕೊಂಡ್ರೆ ಈ ರೆಸಿಪಿ ಕಂಪ್ಲೀಟ್ ಆಗುತ್ತೆ.
ಕೊನೆಯಲ್ಲಿ ಇಳಿಸ್ಕೊಳೋವಾಗ ಇದಕ್ಕೆ ಕೊಬ್ಬರಿ ತುರಿನ ಉಪಯೋಗಿಸ್ತಾ ಇದ್ದೀನಿ. ನೀವು ಎಷ್ಟು ಬೇಕಾದ್ರೂ ಕೊಬ್ಬರಿ ತುರಿನ ಹಾಕೋಬಹುದು. ಅದರಲ್ಲಿ ಒಂದು ಒಳ್ಳೆಯ ಫ್ಯಾಟ್ ಇರೋದ್ರಿಂದ ನಿಮಗೆ ಸ್ಕಿನ್ಗೂ ತುಂಬ ಒಳ್ಳೆಯದು ಮತ್ತು ಡೈಜೆಷನ್ಗೂ ತುಂಬ ಒಳ್ಳೆಯದು. ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಕೂಡ ಉಪಯೋಗಿಸ್ತಾ ಇದ್ದೀನಿ. ಹೂಕೋಸಲ್ಲಿ ಕ್ಯಾಲರೀಸ್ ಅನ್ನೋದು ತುಂಬಾ ಕಡಿಮೆ ಇದ್ದು ಇದರಲ್ಲಿ ಫೋಲಿಕ್ ಆ್ಯಸಿಡ್ಡು, ವಿಟಮಿನ್ ಸಿ ಹಾಗೆಯೇ ಬಿ ಕೂಡ ಹೆಚ್ಚಾಗಿದೆ. ಇದರಲ್ಲಿರುವಂತಹ ನಾರು ನಿಮ್ಮ ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಹಾಗೆಯೇ ಮೆಟಬಾಲಿಸಮ್ನ ಕೂಡ ಬೂಸ್ಟ್ ಮಾಡುತ್ತೆ. ಶುಗರ್ ಲೆವೆಲ್ನ ಕಡಿಮೆ ಮಾಡೋದಕ್ಕೆ, ಬಿ ಪಿ ಕಡಿಮೆ ಮಾಡೋದಕ್ಕೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದಕ್ಕೆ ಒಂದು ಹೇಳಿ ಮಾಡಿಸಿರುವಂತಹ ತರಕಾರಿ ಈ ಹೂಕೋಸು. ಈ ಥರ ರುಚಿ ರುಚಿಯಾಗಿ ಕಣ್ಣಿಗೆ ನೋಡೋಕ್ಕೆ ಚೆನ್ನಾಗಿ, ನಾಲಿಗೆಗೆ ರುಚಿಯಾಗಿರುವಂತಹ ಹೊಸ ಹೊಸ ಡಯೆಟ್ ಫುಡ್ ಆಗಲಿ, ರೆಸಿಪೀಸ್ ಆಗಲಿ ನೀವು ತಿಳ್ಕೋಬೇಕು ಅಂದರೆ ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಈ ಥರ ಟೇಸ್ಟಿಯಾಗಿರುವಂಥ ರೆಸಿಪೀಸು ನಿಮ್ಮ ಡಯಟಲ್ಲಿದ್ರೂ ವೆಯ್ಟ್ ಲಾಸ್ ಮಾಡೋದು ಕಷ್ಟ ಅಲ್ವೇ ಅಲ್ಲ. ಸೊ ಒಂದು ಒಳ್ಳೆಯ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅಂದರೆ ನೀವು ಯಾಕೆ ಈ ಡಯಟ್ನ ಫಾಲೋ ಮಾಡಬಾರ್ದು ಹೇಳಿ?
ಇವತ್ತು ನಾನು ತೋರಿಸ್ಕೊಟ್ಟಿರುವಂತಹ ಈ ರೆಸಿಪಿಯಲ್ಲಿ ಪ್ರೋಟೀನ್ ಜಾಸ್ತಿ ಇದ್ದು ಕ್ಯಾಲರೀಸ್ ಕೂಡ ಕಡಿಮೆ ಇದೆ. ಸೊ ಹಾಗಾಗಿ ಈ ಥರ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ನೆಕ್ಸ್ಟ್ ಡೇ ನೀವು ವೇಯಿಂಗ್ ಸ್ಕೇಲಲ್ಲಿ ನಿಮ್ಮ ತೂಕನ ಚೆಕ್ ಮಾಡಿದಾಗ ನಾನು ಗ್ಯಾರಂಟಿ ಕೊಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ವೆಯ್ಟು ಕಡಿಮೆ ತೋರಿಸೇ ತೋರಿಸುತ್ತೆ. ಸೊ ಹಾಗಾದರೆ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ನೀವು ಖಂಡಿತ ಟ್ರೈ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿ ಹಾಗೆ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.